ಹಾಯ್ ವೀಕ್ಷಕರೇ, welcome back to my YouTube channel. ಹಾಗೆಯೇ ನನ್ನ ಚಾನಲನ್ನು ನೀವು ಫಸ್ಟ್ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತು ನಾನು ನಿಮಗೆ ಯು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ತೀನಿ. ನಾನು ಯೂಟ್ಯೂಬ್ ಚಾನಲನ್ನು ಆಗಸ್ಟ್ ತಿಂಗಳಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಆದರೆ ಆವಾಗ ಆ್ಯಕ್ಟಿವ್ ಇರಲಿಲ್ಲ, ಸೆಪ್ಟೆಂಬರಲ್ಲಿ ಆ್ಯಕ್ಟಿವ್ ಆದೆ. ಹಾಗೆಯೇ ನಾನು ಸಿಕ್ಸ್ ಮಂತಲ್ಲಿ ನನ್ನ ಯೂಟ್ಯೂಬ್ ಜರ್ನಿಯನ್ನು ಹೇಗೆ ಕಂಪ್ಲೀಟ್ ಮಾಡಿದೆ ಅಂತ ಹೇಳ್ತೇನೆ ನಿಮಗೆ. ಸೆಕೆಂಡ್ ಮಂತಲ್ಲಿ ನಾನೊಂದು ವೈ ಟಿಯಲ್ಲಿ ಹೀಗೇನೆ ನೋಡ್ತಾ ಇರುವಾಗ ಲೈವ್ ಕಾಣಲಿಕ್ಕೆ ಸಿಕ್ಕಿತು. ಅದನ್ನು ನೋಡಿ ನಾನು ಸಹ ಲೈವ್ ಸ್ಟಾರ್ಟ್ ಮಾಡಿದೆ. ಡೈಲಿ ಒನ್ ಅವರಿಂದ ಟೂ ಅವರ್ ಲೈವ್ ಮಾಡ್ತಾ ಇದ್ದೆ, ಮಾರ್ನಿಂಗಲ್ಲಿ ಒನ್ ಟೈಮ್. ಅದರಿಂದ ನನಗೆ ಸಪೋರ್ಟ್ ಚೆನ್ನಾಗಿ ಸಿಕ್ಕಿತು, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನನಗೆ. ಅದರ ಜೊತೆಗೇನೆ ನಾನು ಟೈಮ್ ಸಿಗುವಾಗ ವೀಡಿಯೋಸ್ ಸಹ ಹಾಕ್ತಾ ಬಂದೆ. ಎಲ್ಲರೂ ಸಹ ಸಪೋರ್ಟ್ ಸಿಕ್ಕಿತು ನನಗೆ ಚೆನ್ನಾಗಿ. ಐದನೇ ತಿಂಗಳಲ್ಲಿ ನಾನು ತ್ರೀ ತೌಸಂಡ್ ವಾಚ್ ಅವರನ್ನು ಕಂಪ್ಲೀಟ್ ಮಾಡಿ ಆಪ್ ಮೋನೋಗೆ ಅಪ್ಲೈ ಮಾಡಿದೆ. ಆಮೇಲೆ ನನಗೆ ಜಾಯಿನ್ ಬಟನ್ ಎಲ್ಲ ಸಿಕ್ಕಿತು, ಜಾಯಿನ್ ಬಟನ್ ಮತ್ತು ಸೂಪರ್ ಚಾಟ್ ಎಲ್ಲ ಸಿಕ್ಕಿತು. Three days three to four ಡೇಸಲ್ಲಿ ನಾನು ಟೆನ್ ಡಾಲರನ್ನು ಕಂಪ್ಲೀಟ್ ಮಾಡಿದೆ. ಆಮೇಲೆ ನನಗೆ ಒಂದು ವೆರಿಫಿಕೇಷನ್ಗೆ ಮೇಲ್ ಬಂತು. ಮೇಲ್ ಬಂದ ಮೇಲೆ ನಾನು I D ಪ್ರೂಫನ್ನು ಸಬ್ಮಿಟ್ ಮಾಡಿದೆ. I D ಪ್ರೂಫಲ್ಲಿ ಅಡ್ರೆಸ್ ಕರೆಕ್ಟಾಗಿರಬೇಕು. ಒಂದು ಕರೆಕ್ಟಾಗಿದ್ದರೆ ಒನ್ ವೀಕ್ ಟು ಟೂ ವೀಕ್ಸಲ್ಲಿ ಅದು ನಮಗೆ ಗೂಗಲ್ ಆಡ್ಸೆನ್ಸ್ ಪಿನ್ ಬರುತ್ತದೆ. ಅದಾದ ನಂತರ ಒನ್ ವೀಕಲ್ಲಿ ನನಗೆ ಪೋಸ್ಟ್ಮ್ಯಾನಿಂದ ಕಾಲ್ ಬಂತು, ಒಂದು ಪೋಸ್ಟ್ ಇದೆ ಅಂತ. ನೆಕ್ಸ್ಟ್ ಡೇ ಪೋಸ್ಟ್ಮ್ಯಾನ್ ಮನೆಗೆ ಬಂದು ನನಗೆ ಒಂದು ಲೆಟ್ರ್ ಕೊಟ್ಟರು. ಅದೇ ಇದು ಗೂಗಲ್ ಆಡ್ಸೆನ್ಸ್. ನನ್ನ ಖುಷಿಗೆ ಪಾರವೇ ಇರಲಿಲ್ಲ. googlepin ಕೈಗೆ ಸಿಕ್ಕಿದ ಹಾಗೇನೆ ನಂದು ಫುಲ್ ಮೋನೋ ಸಹ ಕಂಪ್ಲೀಟ್ ಆಯಿತು. ಅದು ಸಹ ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿದೆ. ಅದಕ್ಕೆಲ್ಲ ಬ್ಯಾಂಕ್ ಅಕೌಂಟ್ ಅದೆಲ್ಲ ಹಾಕಲಿಕ್ಕಿರುತ್ತೆ.
ಹಾಗೆಯೇ ಸಿಕ್ಸ್ ಡಿಜಿಟ್ ನಂಬರ್ ಪಿನ್ನನ್ನು ಆ್ಯಡ್ ವೆರಿಫಿಕೇಷನ್ ಮಾಡಿದೆ. ಅದರ ನಂತರ ನಾನೊಬ್ಬಳು ಯೂಟ್ಯೂಬರ್ ಅಂತ ಗುರುತಿಸುವಾಗೆ ಆಯಿತು. ಹೀಗೇನೆ ನಿಮ್ಮ ಸಪೋರ್ಟ್ ಇರಲಿ, ನನಗೆ ಸಪೋರ್ಟ್ ಮಾಡಿ ನನ್ನನ್ನು ಸಹ ಬೆಳೆಸಿ ಅಂತ ನಿಮ್ಮ ಹತ್ರ ಕೇಳಿಕೊಳ್ತೇನೆ. ಇಷ್ಟುವರೆಗೆ ನೀವು ತುಂಬ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ನನಗೆ ಯೂಟ್ಯೂಬ್ ಮಾಡಲಿಕ್ಕೆ ಮನೆಯಿಂದ ಎಂಥ ಸಹ ಸಪೋರ್ಟ್ ಇರಲಿಲ್ಲ. ದಿನಾ ಸಹ ಬೈಗುಳ ಸಿಗ್ತಾ ಇತ್ತು ಲೈವ್ ಎಲ್ಲ ಮಾಡ್ತಾ ಇರುವಾಗ. ಆದರೂ ನಾನು ಇಲ್ಲಿವರೆಗೆ ತಲುಪಿದೆ. ಇದಕ್ಕೆಲ್ಲ ನನ್ನ ವ್ಯೂವರ್ಸ್ದು ಸಪೋರ್ಟ್ ತುಂಬ ಇದೆ. ಎಲ್ಲರಿಗೂ ಸಹ thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.